ನಮಸ್ತೆ ಎಲ್ಲರಿಗೂ ಎಪ್ಪತ್ತೇಳನೆಯ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ಈ ಭರತ ಭೂಮಿಯೊಳಗೆ ಹೆಣ್ಮಕ್ಕಳನ್ನು ವಿಶೇಷವಾಗಿ ಗೌರವಿಸುವಂಥ ಸನಾತನ ಪರಂಪರೆ ಇದೆ. ಆದರೆ ಇವತ್ತು ಅದು ಯಾಕೋ ಕಣ್ಮರೆಯಾಗಿ ಕೊಂಚ ದುಃಖಕ್ಕೀಡು ಮಾಡಿದಂಥ ಸಂಗತಿಗಳು ಅಲ್ಲಲ್ಲಿ ಪ್ರತಿದಿನ ಕಂಡೇ ಬರ್ತಾ ಇದ್ದಾವೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಸುಮ್ಮನೆ ಹೇಳ್ತೀವಿ, ದಿನಾಲೂ ಹೇಳ್ತೀವಿ. ಹೆಣ್ಣಿನ ಕಣ್ಣೀರು ಪುರುಷನ ಅಧಪತನಕ್ಕೆ ಕಾರಣವಾಗುವ ಶಾಪಮೂಲ ಅಂತಲೂ ಹೇಳ್ತೀವಿ. ಹೆಣ್ಣಿನ ಮನಕ್ಕೆ ದುಃಖ ಕೊಡುವಂತಹ ಪುರುಷನ ಜೀವನ ನರಕ ಆಗ್ತದೆ ಅಂತಲೂ ಹೇಳ್ತೀವಿ. ಅವನೆಂದಿಗೂ ಸುಖ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯನಿಲ್ಲ ಅಂತಲೂ ಹೇಳ್ತೀವಿ. ಹಾಗೆಯೇ ಹೆಣ್ಣಿನ ಕಣ್ಣಲ್ಲಿ ನಿತ್ಯವೂ ನೀರನ್ನು ತರಿಸ್ತಾನೆ ಇರ್ತೀವಿ. ಬರೀ ಈ ಭರತ ಮಾತೆಯ ಮಕ್ಕಳ ಕಣ್ಣಲ್ಲಿ ನೀರಲ್ಲ, ಭರತ ಮಾತೆಯೇ ಅಳ್ತಾ ಇರ್ತಾಳೆ. ಯಾಕೆ ಅಳ್ತಾಳೆ ಆಕೆ? ಸ್ವಾತಂತ್ರ್ಯ ಪೂರ್ವದಲ್ಲೂ ಅಳ್ತಾ ಇದ್ದಳು, ಸ್ವಾತಂತ್ರ್ಯ ಬಂದ ನಂತರನೂ ಅಳ್ತಾ ಇದ್ದಳು. ಈಗಲೂ ಕೂಡ ಇಂಥ ಡಿಜಿಟಲ್ ಯುಗ ಆಕಾಶಕ್ಕೆ ಏರಿಬಿಟ್ಟಿದೆ ಭಾರತದ ಪತಾಕೆ, ಕೀರ್ತಿ ಪತಾಕೆ. ವಿಶ್ವಗುರು ಆಗುವಂತಹ ಈ ಸುಸಂದರ್ಭದಲ್ಲೂ ಕೂಡ ಭಾರತ ಮಾತೆ ಯಾಕೆ ನರಳ್ತಾ ಇದ್ದಾಳೆ, ಯಾಕೆ ಕಣ್ಣೀರನ್ನು ಹಾಕ್ತಾ ಇದ್ದಾಳೆ ಅನ್ನೋದಕ್ಕೆ ಇಲ್ಲೊಂದು ಪುಟ್ಟ ಕವಿತೆ ಇದೆ, ದಯವಿಟ್ಟು ಆಲಿಸ್ರಿ. ಸ್ವಾತಂತ್ರ್ಯ ಪೂರ್ವದೊಳಗೆ ಹಿಂಗೆ ಅಳ್ತಾ ಇದ್ದಳು ನೋಡ್ರಿ ಭಾರತ ಮಾತೆ. ಶತಮಾನಗಳಿಂದ ದಾಸ್ಯ ಸಂಕೋಲೆಯಲ್ಲಿ ನರಳಿದ ಭಾರತಮ್ಮ ತನ್ನ ಬಂಧನ ಬಿಡುಗಡೆಗಾಗಿ ಹೋರಾಡಿದ ಕೆಚ್ಚೆದೆ ಕಲಿಗಳ ಕಂಡು ನೆತ್ತರುಕ್ಕಿಸಿದ್ದಳು ತನ್ನ ಕಂಗಳಲ್ಲಿ. ಬಿಕ್ಕೇ ಬಿಕ್ಕಿದಳು ಕಪಿಮುಷ್ಟಿಯಲ್ಲಿ ಸೊಕ್ಕಿನ ಫಿರಂಗಿಗಳ ಕೋತಿಗಳ ದೌರ್ಜನ್ಯದ ಅಡಿಯಾಳಾಗಿ. ಮನ ಕಲಕಿ ನೊಂದು ಬೆಂದಳು ತನ್ನ ಕುಡಿಗಳ ಮಾರಣ ಹೋಮ ಕಂಡು ಕೊರಗಿ ಮರುಗಿದಳು ರಣಧೀರರ ಅಗಲಿಕೆಗಾಗಿ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಆಕೆ ಮರುಗಿದಂಥ ಕಣ್ಣೀರಿನ ಕಥೆ. ಈಗ ಸ್ವಾತಂತ್ರ್ಯ ನಂತರ ಏನು ಮಾಡಿದಳು? ಸ್ವಾತಂತ್ರ್ಯ ತಂದು ಕೊಟ್ಟರು ಎಲ್ಲ ಹುತಾತ್ಮರಾಗಿ. ಸ್ವಾತಂತ್ರ್ಯ ನಂತರ ಅವ ಅವಳ ಮನೋವೇದನೆ ಹೇಗಿತ್ತು ನೋಡ್ರಿ. ದಾಸ್ಯದ ಸಂಕೋಲೆ ಕಳಚಿ ಬಿಡುಗಡೆಯಾದಳು ತಾಯಿ, ಹಾಯಿ ಸಂತೋಷದ ಅರಸಿ. ನೆತ್ತರುಕ್ಕಿತು ಕಂಗಳಲ್ಲಿ, ನೆತ್ತರುಕ್ಕಿತು ಕಂಗಳಲ್ಲಿ ಹುತಾತ್ಮರಾದ ಕೆಚ್ಚೆದೆ ವೀರಪುತ್ರರ ನೆತ್ತರ ಧಾರೆ ಕಂಡು. ನೆತ್ತಿಯ ಮೇಲೆ ಹಾರಾಡುವ ತ್ರಿವರ್ಣ ಧ್ವಜದ ಮುಂದೆ ನಿಂತು ಕರವೆತ್ತಿ ಹರಸಿದಳು ಒಡಲ ಕುಡಿಗಳ ಆತ್ಮಕ್ಕೆ ಶಾಂತಿ ಕೋರಿ ಬರುವ ನಾಳೆಗಳ ಕನಸ ದೀಪವ ಹಚ್ಚಿ ಕಾಯತೊಡಗಿದಳು. ಕರವೆತ್ತಿ ಹರಸಿದಳು ಒಡಲ ಕುಡಿಗಳ ಆತ್ಮಕ್ಕೆ ಶಾಂತಿ ಕೋರಿ ಬರುವ ನಾಳೆಗಳ ಕನಸ ದೀಪವ ಹಚ್ಚಿ ಕಾಯತೊಡಗಿದಳು. ಇದು ಸ್ವಾತಂತ್ರ್ಯ ನಂತರದ ಕೆಲವಷ್ಟು ವರ್ಷಗಳ ಅವಳ ಮನೋಸ್ಥಿತಿ. ಆ ನಂತರದ ಇವತ್ತಿನ ಹ್ಞೂ ಇಂದಿನ ದಿನಗಳು ಹೇಗಿದ್ದಾವೆ ಅವಳ ಪಾಲಿಗೆ ನೋಡ್ರಿ. ನೆತ್ತರುಕ್ಕುತಿಹುದು ಮತ್ತೆ ತಾಯ ಕಂಗಳಲ್ಲಿ ಸಂಕಟದಲ್ಲಿ, ನೊಂದು ನರಳುತಿಹಳು ಕೆಚ್ಚೆದೆಯ ವೀರರೆಲ್ಲ ಕೊಚ್ಚಿ ಹೋಗಿ ಕೊಚ್ಚೆಯಲಿ ಹೊರಳಾಡುವ ಕಚ್ಚೆ ಹರುಕ ಪುಂಡ ಕಾಮುಕರ ದಂಡು ಹಿಂಡುತಿಹುದು ಹೆತ್ತ ತಾಯ ಎದೆಯನ್ನೇ. ನಡುಗುತಿಹಳು ಭಾರತಾಂಬೆ ನಿತ್ಯ ನಡೆಯುತಿಹ ನರಮೇಧ ಕಂಡು, ಅಬಲೆಯ ರೆದೆಯ ಆಕ್ರಂದನ ಕೇಳಿ ಕಂಪಿಸುತಿಹಳು ಭಯದಲ್ಲಿ. ಸೋದರರಿಂದಲೇ ನಡೆಯುತಿಹ ಸೋದರಿಯ ಅತ್ಯಾಚಾರ ಕೊಲೆ ಸುಲಿಗೆಯನ್ನ ಕಣ್ಣಾರೆ ಕಂಡು ಸಾಯುತಿಹಳು ಭಾರತಮ್ಮ. ಇಷ್ಟೆಲ್ಲ ನೋಡಿದಂಥ ಹೆಂಗರಳುಗಳು ಹೆಂಗ್ರಿ ಸುಖವಾಗಿರ್ಲಿಕ್ಕೆ ಸಾಧ್ಯ ಈ ಧರಿತ್ರಿಯೊಳಗೆ? ಪ್ರಾಜ್ಞರಾದಂಥವರು ವಿಚಾರ ಮಾಡಬೇಕಾದಂಥ ವಿಷಯ ಇದು. ಈ ಸುಸಂದರ್ಭಕ್ಕೆ ಇದು ನನ್ನ ಅಳಿಲು ಸೇವೆ. ನಮಸ್ತೆ. ನಮಸ್ತೆ ಎಲ್ಲರಿಗೂ ಎಪ್ಪತ್ತೇಳನೆಯ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ಈ ಭರತ ಭೂಮಿಯೊಳಗೆ ಹೆಣ್ಮಕ್ಕಳನ್ನು ವಿಶೇಷವಾಗಿ ಗೌರವಿಸುವಂಥ ಸನಾತನ ಪರಂಪರೆ ಇದೆ. ಆದರೆ ಇವತ್ತು ಅದು ಯಾಕೋ ಕಣ್ಮರೆಯಾಗಿ ಕೊಂಚ ದುಃಖಕ್ಕೀಡು ಮಾಡಿದಂಥ ಸಂಗತಿಗಳು ಅಲ್ಲಲ್ಲಿ ಪ್ರತಿದಿನ ಕಂಡೇ ಬರ್ತಾ ಇದ್ದಾವೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಸುಮ್ಮನೆ ಹೇಳ್ತೀವಿ, ದಿನಾಲೂ ಹೇಳ್ತೀವಿ. ಹೆಣ್ಣಿನ ಕಣ್ಣೀರು ಪುರುಷನ ಅಧಪತನಕ್ಕೆ ಕಾರಣವಾಗುವ ಶಾಪಮೂಲ ಅಂತಲೂ ಹೇಳ್ತೀವಿ. ಹೆಣ್ಣಿನ ಮನಕ್ಕೆ ದುಃಖ ಕೊಡುವಂತಹ ಪುರುಷನ ಜೀವನ ನರಕ ಆಗ್ತದೆ ಅಂತಲೂ ಹೇಳ್ತೀವಿ. ಅವನೆಂದಿಗೂ ಸುಖ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯನಿಲ್ಲ ಅಂತಲೂ ಹೇಳ್ತೀವಿ. ಹಾಗೆಯೇ.